ಹಾಯ್ ಗೈಸ್, ಎಲ್ಲರಿಗೂ welcome to Sira pigeons. Guys, ಇವತ್ತು ನಮ್ಮ ಲಾಫ್ಟಲ್ಲಿ unboxing ವಿಡಿಯೋ ಮಾಡ್ತಾ ಇದ್ದೀವಿ. ಅಕ್ಕಿಗಳು ಹೊಸ್ದಾಗಿ ತಂದಿದ್ದೀವಿ. ಪಟಾಗಳನ್ನ unboxing ವಿಡಿಯೋ ಮಾಡಬೇಕು ಅಂತ ಇವತ್ತಿನ ವಿಡಿಯೋ. ನೋಡಿ ಗೈಸ್, ಮೂರು ಪಟಾಗಳನ್ನ ತಂದಿದ್ದೀವಿ. ಫಸ್ಟ್ನೇ ಪಟ ನೋಡ್ಕೊಳ್ಳಿ, ಅದು ಎಲ್ಲ ಬ್ಲ್ಯಾಕ್ ಪಟಗಳನ್ನೇ ತಂದಿರೋದು. ಮತ್ತೆ ಇಲ್ಲೊಂದು ಪಟ್ಟ ತಂದಿದ್ದೀವಿ ಗೈಸ್. ಗೈಸ್, ಪಟಗಳು ತಂದಿದ್ದಕ್ಕೆ ಈ ಥರ ಜೋಡಿಸ್ಬಿಟ್ಟು ಇಕ್ಕಿದ್ದೀವಿ ಎಲ್ಲ ತವನು. ನೋಡಿ ಗೈಸ್, ಈ ಥರ ಇಟ್ಕೊಬೋದು ಗೈಸ್. ಈಗ ಪಟ ತಾಂಬ್ತಾ ಇದ್ದಾನೆ ನೋಡಿ ಗೈಸ್. ಪಟಗಳು ತೋರಿಸ್ತೀನಿ ಈಗ ಒಂದರಿಂದ ಒಂದು. ನೋಡಿ ಗೈಸ್, ಪಟ್ಟ ಇದಿನ್ನ ನೋಡ್ಕೊಳ್ಳಿ ಗೈಸ್. ಕಣ್ಣು ನೋಡ್ಕೊಳ್ಳಿ ಇದ್ರದ್ದು ಪಟ್ಟ, ಅದು ಕಣ್ಣು ನೋಡಿ ಈ ಥರ ಇದೆ ಅಂತ ಗೈಸ್. ಈ ಥರ ಇದೆ ಪಟ್ಟ, ಪಲ್ಟಿ ಪಟ್ಟಗಳೇನೆ ನೋಡಿ ಗೈಸ್. ತುಮಕೂರಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದಿರೋದು ಇದು. ಇವತ್ತು ಹೋಗ್ಬಿಟ್ಟು ತಗೊಂಬಂದಿದ್ದೀವಿ. ಸಾಯಂಕಾಲ ಆಯಿತು ಬರೋಕ್ಕೆ. ನೋಡಿ ರೆಕ್ಕೆ ಪ್ಯಾಟ್ರನ್ ನೋಡ್ಕೊಳ್ಳಿ ಗೈಸ್, ಬಾಲ ನೋಡ್ಕೊಳ್ಳಿ ಗೈಸ್. ಹಂಗೇನೆ ನೋಡಿ, ಟೋಟಲ್ ಅಕ್ಕಿ ಈ ಥರ ಇದೆ ಗೈಸ್. ಇನ್ನೊಂದು ಅಕ್ಕಿ ತೋರಿಸ್ತಿದ್ದೀವಿ ಈಗ ಗೈಸ್. ನೋಡಿ ಈ ಥರ ಇದೆ ಈಗ ಗೈಸ್. ಈಗ ಈ ಪಟ್ಟ ತಾಂಬ್ತಾ ಇದ್ದೀವಿ ಗೈಸ್. ನೋಡಿ ಇದೊಂದು ಪಟ್ಟ ನೋಡಿ, ರೆಕ್ಕೆ ಪ್ಯಾಟ್ರನ್ ನೋಡ್ಕೊಳ್ಳಿ ಗೈಸ್. ಇದ್ರದ್ದು ಕಣ್ಣು ನೋಡ್ಕೊಳ್ಳಿ ಗೈಸ್. ಹಾಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಗೈಸ್. ನೋಡಿ ಗೈಸ್, ಕಣ್ಣು ಪಟ್ಟಾದ ಹಿಂಗಿದೆ. ಇದು ಅರ್ಧಾದ್ಮೇಲೆ ಕಣ್ಣು ಚೇಂಜ್ ಆಗುತ್ತೆ ಅಂತ ಹೇಳಿದ್ದಾರೆ ನೋಡಿ ಗೈಸ್. ಪಟ್ಟ ಇದೊಂದು ಕಂಡೀಷನ್ ಈ ಥರ ಇದೆ ಗೈಸ್. ಈಗ ಬಾಲ ನೋಡ್ಕೊಳ್ಳಿ ಗೈಸ್ ಇದ್ರದ್ದು ಒಂದ್ಸಲ ನೋಡಿ ಗೈಸ್. ಈಗ ಸ್ಟ್ಯಾಂಡಿಂಗ್ ಪೊಸಿಷನ್ ನೋಡ್ಕೊಳ್ಳಿ, ಈ ಥರ ನಿಂತ್ಕೊಳ್ಳುತ್ತೆ ಅಕ್ಕಿ ನಾರ್ಮಲ್ ಆಗಿನೇ ಗೈಸ್. ಈಗ ಇದು ಲಾಸ್ಟ್ನೇ ಅಕ್ಕಿ ಇದೇ ಗೈಸ್. ನಮಗೆ ಫುಲ್ ಇಷ್ಟ ಆಗಿತ್ತು ಅಂದರೆ ಇಷ್ಟಕ್ಕಿಂತ ಇದೇ ಇಷ್ಟ ಆಗಿದ್ದು ನೋಡಿ ಗೈಸ್. ಒಂದು ಸ್ವಲ್ಪ ನೆಗಡಿ ಆಗಿದೆ ನೋಡಿ ಗೈಸ್. ಇಷ್ಟಾಗೆ ಇದೇ ನಮಗೆ ಇಷ್ಟ ಆಗಿದ್ದು ಮೇಯ್ನ್ ಅಕ್ಕಿ ನೋಡಿ ಗೈಸ್. ಇದು ರೆಕ್ಕೆ ಪ್ಯಾಟ್ರನ್ ನೋಡ್ಕೊಳ್ಳಿ ಇರುದ ಗೈಸ್. ಕಣ್ಣು ನೋಡ್ಕೊಳ್ಳಿ ಗೈಸ್. ಕಣ್ಣಿನ ಚಿಕ್ಕ ಪಟ ಅಲ್ಲದಕ್ಕೆ ಏನು ಚೇಂಜಸ್ ಆಗಿಲ್ಲ, ದೊಡ್ಡದಾದ್ಮೇಲೆ ಚೇಂಜಸ್ ಆಗುತ್ತೆ. ಸ್ಟ್ಯಾಂಡಿಂಗ್ ಪೊಸಿಷನ್ ನೋಡ್ಕೊಳ್ಳಿ ಗೈಸ್, ಇದು ಈ ಥರ ಇದೆ ನೋಡಿ. ಇವು ನಮ್ಮ ಪಟಗಳು ಗೈಸ್. ಇದು ನಮ್ದೊಂದು ಪಟ್ಟ ಇದೆ, ಮತ್ತು ಇದೊಂದು ಪಟ್ಟ, ಇಲ್ಲೆರಡು ಪಟಗಳಿದ್ದಾವೆ. ಇಷ್ಟು ನಾಲ್ಕು ಪಟ್ಟಗೂ ಇವಾಗ ಆರಿಸ್ಕೊಬೇಕು ಗೈಸ್. ಇವೆರಡಕ್ಕೂ ಫ್ರೀ ಫ್ಲೈಯಿಂಗ್, ಇವಿಷ್ಟಕ್ಕೂ ಫ್ರೀ ಫ್ಲೈಯಿಂಗ್ ಮಾಡಿ ರಿಸಲ್ಟ್ ಬಂದಾದ್ಮೇಲೆ ರೆಕ್ಕೆ ಕಟ್ ಮಾಡಿ ಇಕ್ಕೊಬೇಕು ಫ್ರೀ ಫ್ಲೈಯಿಂಗ್ ವೀಡಿಯೋ ಎಲ್ಲ ಮಾಡ್ತೀನಿ ಗೈಸ್. ಯಾವ್ದು ರಿಸಲ್ಟ್ ಚೆನ್ನಾಗಿ ಬಂತು ಅಂತ ಹೇಳ್ತೀನಿ. ವೀಡಿಯೋ ಮಾಡಿ ಹಾಕ್ತಿರ್ತೀನಿ ಗೈಸ್ ಅವಾಗವಾಗ ನೋಡ್ತೀವಿ. ಇಷ್ಟು ಪಟ್ಟ ನನಗೆ ಅವೆರಡು ಪಟ್ಟದ ಮತ್ತು ಈ ಪಟ್ಟ ಇಲ್ಲ ನಮ್ಮ ಪಟ್ಟ ಇಷ್ಟ ಆಯ್ತಾ ಅಂತ ಕಮೆಂಟ್ ಹಾಕಿ ಗೈಸ್. ನಮ್ಮ ಪಟ್ಟನ ಒಂದ್ಸಲ ತೋರಿಸ್ಬಿಡ್ತೀವಿ ನೋಡಿ ಗೈಸ್. ಇದು ನಮ್ಮ ಪಟ್ಟ, ಮನೆ ಪಟ್ಟ, ಇದು ತಾಮ್ರದು ನೋಡಿ ಗೈಸ್. ಇದ್ರ ರೆಕ್ಕೆ ಪ್ಯಾಟ್ರನ್ ನೋಡ್ಕೊಳ್ಳಿ ಫಸ್ಟು. ಸ್ವಲ್ಪ ಸರಿ ಇಲ್ಲ ಗೈಸ್ ಇದ್ರ ರೆಕ್ಕೆ ಪ್ಯಾಟ್ರನು, ಇನ್ನು ಚಿಕ್ಕ ಪಟ್ಟ ಅಲ್ಲ, ಅದಕ್ಕೆ ಹೆಂಗಿದೆ ಗೈಸ್ ಇದು ನೋಡಿ ಗೈಸ್. ಇದ್ರ ಕಣ್ಣು ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಗೈಸ್. ಈ ಥರ ಇದೆ ಚಿಕ್ಕ ಪಟ್ಟ ಗೈಸ್ ಇದನ್ನ ನೋಡಿ ಗೈಸ್. ಇಷ್ಟು ಪಟ್ಟ ನನಗೆ ನಿಮ್ಗೆ ಯಾವ ಪಟ್ಟ ಇಷ್ಟ ಆಯಿತು ಅಂತ ಕಮೆಂಟ್ ಹಾಕಿ ಗೈಸ್. ಹಾಗೆ ಯಾವ ಪಟ್ಟ ಇಷ್ಟ ಆಯಿತು ಅಂತ ಕಮೆಂಟ್ ಹಾಕಿ. ಯಾವ್ದು ಲಾಂಗ್ ಟೈಮ್ ಮಾಡ್ಬೋದು ಅಂತ ನಿಮ್ಮ ಇಷ್ಟ, ಕಮೆಂಟ್ ಹಾಕ್ಬೋದು ಗೈಸ್. ಇವು ಯಾವ ಜಾತಿ ಅಂತ ಹೇಳ್ಬಿಡ್ತೀನಿ ನೋಡಿ ಗೈಸ್. ಇದು ಸಬ್ಜಾ, ಮತ್ತು ಇದು ತಾಮ್ರ ನಮ್ಮದೇನೆ ಗೈಸ್. ಇದು ಧೂಮ ಗೈಸ್, ಇದೂ ಧೂಮನೇ ನೋಡಿ ಗೈಸ್. ಇಷ್ಟು ಹಕ್ಕಿಗಳಿದ್ದಾವೆ. ಗೂಡು ಕ್ಲೋಸ್ ಮಾಡ್ತಾ ಇದ್ದೀವಿ, ಹೊರಗಡೆ ಹೋಗ್ತಿದ್ದಾವೆ ನೋಡಿ ಗೈಸ್. ಇಷ್ಟು ಇದ್ದಾವೆ ಅಕ್ಕಿ ಟೋಟಲ್ ಆಗಿ ಗೈಸ್. ಇಲ್ಲಿ ಬಂದು ಕುಕ್ಕೊಂಬಿಡ್ತು ನೋಡಿ ಗೈಸ್. ಗೂಡೊಳಗಡೆ ಹಾಕಿವಿ. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಇಷ್ಟ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟು ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಹಾಕಿ. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ಬಾಯ್ ಬಾಯ್.